ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಇಂದು ಗುಜರಾತ್ನ ಅಹಮದಾಬಾದ್ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ R C B versus P B K S I P L ಎರಡು ಸಾವಿರದ ಇಪ್ಪತ್ತೈದು ಫೈನಲ್ಗೆ ಕ್ಷಣಗಣನೆ. Hoskote ಯಲ್ಲಿ ಬಿ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ಬೃಹತ್ ಗಾತ್ರದ ಎಲ್ಇಡಿ ಪರದೆ ಮೇಲೆ ಲೈವ್ ಪಂದ್ಯ ವೀಕ್ಷಿಸಲು ವೀಕ್ಷಕರಿಗೆ ಕೂರಲು ಆಸನಗಳು ಸಿದ್ಧಗೊಂಡಿದ್ದು, ಪಂದ್ಯವನ್ನು ವೀಕ್ಷಿಸಲು ಕ್ರೀಡಾಭಿಮಾನಿಗಳು ಕಾತುಕರಾಗಿದ್ದಾರೆ. ರಣರೋಚಕ ಪಂದ್ಯ, ಆರ್ ಸಿ ಬಿ ಗೆಲ್ಲಲೇಬೇಕೆಂಬ ಆಶಯ ಆರ್ ಸಿ ಬಿ ಫ್ಯಾನ್ಸ್ ಉತ್ಸುಕರಾಗಿರುವ ದೃಶ್ಯ ಗಮನಿಸಬಹುದು.
ಫೇವರೇಟ್ ಬಾದ್ಶಾ ಕಿಚ್ಚ ಸುದೀಪ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ನಮ್ಮ ಖುಷಿ ಇವತ್ತು ಆ, ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ರೆ, ಆರ್ ಸಿ ಬಿ ಕಪ್ ಗೆಲ್ಲೋದ್ರ ಜೊತೆಗೆ ನೀವು ನಮ್ಮನ್ನ ಸೇರ್ಕೊಂಡಿರುವಂತದ್ದು ನಮ್ಮ ಖುಷಿನ ಪಾರ ಇಲ್ಲದಷ್ಟು ದೊಡ್ಡ ದೊಡ್ಡದು ಮಾಡಿದೆ. So thank you so much sir ನಿಮ್ಮ ಸಮಯಕ್ಕೆ.
Thank you, thank you. ನಿಮ್ಮನ್ನು ತುಂಬಾ ಟೈಮ್ ಆದ್ಮೇಲೆ ನೋಡ್ತಾ ಇದ್ದೇನೆ. ನೈಸ್.
ಎಸ್ ಸರ್, ಎಲ್ಲ ಬಿಗ್ ಬಾಸ್ ಮೆಮರೀಸ್ ಮತ್ತೆ ಹಂಗೆ ಬರ್ತಾ ಇದೆ sir. Thank you so much.